ಎಲ್ಲ ಅಲ್ಲೇ ಅವರಪ್ಪ ದೊಡ್ಡ
ಬೆಳಗಾಂ ಡಿಸ್ಟಿಕ್ಕಿಂದ ಬಂದಿದ್ವಿ. ಅಲೆಮಾರಿ ಮುಖಂಡರು ಸುಮಾರು ವರ್ಷಗಳ 25ರಿಂದ 30 ವರ್ಷದಿಂದ ಅಲೆಮಾರಿಯಲ್ಲಿ ಹೋರಾಟ ನಡೆಸಿದ್ದೇವೆ. ನಮಗೆ ಈ ವಿಷಯ ಏನಪ್ಪ ಅಂದ್ರೆ, ಸುಮಾರು ವರ್ಷಗಳಿಂದ ಪ್ರತಿಯೊಂದು ಹಳ್ಳಿ ಗ್ರಾಮಗಳಿಗೆ ಹೋಗಿ ನಾನು ಭೇಟಿ ಕೊಟ್ಟು ಅಲೆಮಾರಿ ಒಳ ಮೀಸಲಾತಿಗೆ ಹೇಗೆ ಹೋರಾಟ ಮಾಡಿ ಪ್ರತಿ ಗ್ರಾಮಕ್ಕೆ ಹೋಗಿ ಅವ್ರಿಗೆ ಭೇಟಿ ಮಾಡಿ ಬೆಳಗಾವಿ ಅಧಿವೇಶನದಲ್ಲಿ ನಾ ಕರೆಸಿಕೊಂಡು ಎಷ್ಟೋ ಜನ 10,000 ಜನ ಕೂಡಿಸಿ ಅಲ್ಲಿ ಅಲೆಮಾರಿಗೆ ನ್ಯಾಯ ಸಿಗ್ತೈತಿ, ಒಳ ಮೀಸಲಾತಿ ಹೋರಾಟಕ್ಕೆ ಬನ್ನಿ ಅಂತೇಳಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ 4-5 ಜಿಲ್ಲೆಗಳಿಗೆ ನಾನು ಹೋರಾಟ ಮಾಡಿ ಎಲ್ಲ ಗ್ರಾಮಸ್ಥರನ್ನು ಕೂಡಿಸಿಕೊಂಡು ಬೆಳಗಾವಿ ಅಧಿವೇಶನದಲ್ಲಿ ನಾನು ಕಾರ್ಯದಲ್ಲಿ ತೊಡಗಿದ್ದೇನೆ.
ಬೇಡ ಬೇಡ, ಬಿಡಿ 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 ಬಿಡಿ, ಕೈ ಬಿಡಿ. ತಮ್ಮ
ಒಳ ಮೀಸಲಾತಿ ಹೋರಾಟ ನಮ್ಗೆ ಸಿಗಬೇಕಾಗೈತೆ. ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ನಮ್ಮ ಒಳ ಮೀಸಲಾತಿಯನ್ನು ನಿಗದಿಪಡಿಸಿ ಬೇರೆ ಗುಂಪಿಗೆ ಸೇರಿಸಿ ನಮ್ಗೆ 1% ಆದರೂ ಮೀಸಲಾತಿ ಕೊಡಬೇಕಂತೇಳಿ ನಾವು ಬೇಡಿಕೊಳ್ಳುತ್ತೇವೆ.
ತಮ್ಮ ಹೆಸರು?
ಸಿದ್ದಪ್ಪ ಆವಿನವರು, ಬೆಳಗಾವಿ ಜಿಲ್ಲೆ ಸುಡಗಾಡಿಸಿದ್ದರು.
ಓಕೆ ಓಕೆ.
ನೀತಿ ಬಡ್ಡಿದಂತ್ರ ಯಾವತ್ತೂ ಕಾಂಗ್ರೆಸ್ ಪಕ್ಷ ಅನ್ನೋದು ದೊಡ್ಡದು. ಕಾಂಗ್ರೆಸ್ ಪಕ್ಷ ಒಳಗೆ ಈ ಥರ ಆಗ್ತೈತೆ ಅನ್ನೋದು ನಮಗೆ ಕನಸು ಮನಸ್ಸಿನಲ್ಲಿ ಇಲ್ಲ. ಈಗ ಏನಂದರೆ ಒಳ ಮೀಸಲಾಗಿ ಪ್ರತಿಯೊಂದು ಕೆಲಸ ಒಳಗೆ ನಮ್ಗೆ ಬಡವರು ಬಗ್ಗರು ಎಲ್ಲವರು ಬದುಕಂಥ ವ್ಯವಸ್ಥೆ ಸ್ಥಿತಿ ಇದರ ಒಳಗೆ ನಮ್ಗೆ ಅನುಕೂಲ ಐತಿ. ಈ ಒಳ ಮೀಸಲು ಹೆಚ್ಚಿನ ಜಾತಿ ಒಳಗೆ ನಮ್ಗೆ ಹಾಕೋಬಾರ್ದು. ಇದರ ಒಳಗೆ ನಮ್ಗೆ ಅಂಬೇಡ್ಕರ್ ನಿಗಮದ ಹಿಡ್ಕೊಂಡು ನಮ್ಮದು ಇದರೊಳಗೆ ಸುಡುಗಾಡಿಸಿದ್ರೆ ಅಲೆಮಾರಿ ಒಳಗೆ ಹಿಡ್ಕೊಂಡು ನಮಗೆ ಏನಿದ್ದದ್ದು ಇದ್ರೊಳಗೆ ನಮ್ಗೆ ಅನುಕೂಲ ಮಾಡಿಕೊಡು ಸಿದ್ದರಾಮಯ್ಯ.
ಇಲ್ಲೇ ಸರ್, ಇಲ್ಲೇ ನೋಡಿ. ತಮ್ಮ ಹೆಸರು ಸರ್? ನಿಮ್ಮ ಹೌದು, ಓಕೆ ಓಕೆ.
ನನ್ನ ಹೆಸರು ದುರ್ಗಪ್ಪ ಬ್ರೇನೂರ್, ಅರಬಾವಿ, ಗೋಕಾಕ್.
ನನ್ನ ಹೆಸರು ಬಸಪ್ಪ ಅಂತ ಹೇಳಿ, ಬಡಿಲಡಕು, ವಿಜಯನಗರ ಜಿಲ್ಲೆ. ನಾವು ಚಿಕ್ಕ ವಯಸ್ಸಿನಿಂದ ಹಳ್ಳಿ ಹಳ್ಳಿಗಳೆಲ್ಲ ತಿರುಗಿ ನಾವು ಓದ್ಲು ಸರ್. ಯಜಮಾನರೆಲ್ಲ ಹಳ್ಳಿ ಹಳ್ಳಿಗೆ ಕರ್ಕೊಂಡು ಹೋಗಿ ಭಿಕ್ಷಾಟನೆ ಮಾಡ್ಕೊಂಡು ಜೀವನ ಬಸಪ್ಪ ಅಂತೇಳಿ.
ಸರ್, ನಿಮ್ಮ ಹೆಸರು? ಓಕೆ.